ರೋಟರಿ ಕ್ಲಬ್ ಪೀಣ್ಯ ಬೆಂಗಳೂರು ಮತ್ತು ಶ್ರೀ ಭಗವಾನ್ ಮಹಾವೀರ್ ವಿಕಲಾಂಗ ಸಹಾಯ ಸಹಾಯತಾ ಸಮಿತಿ ಜೈಪುರ. ಸೊ ಇವ್ರ ಕಡೆಯಿಂದ, ಎರಡು ಸಂಘದ ಕಡೆಯಿಂದ ಯಾರ್ಯಾರು ಕೈ ಕಳ್ಕೊಂಡಿರ್ತಾರೋ, ಕಾಲು ಕಳ್ಕೊಂಡಿದ್ದಾರೋ, ಸೊ ಕೃತಕವಾಗಿ ಆರ್ಟಿಫಿಷಿಯಲ್ ಕಾಲು ಹಾಕಬೇಕು ಬಡವ್ರಿಗೆ, ಹಾಕಕ್ಕೆ ಆಗ್ತಾ ಅಷ್ಟು ಶಕ್ತಿ ಇಲ್ದಿರೋರಿಗೆ, ಅಂದರೆ ಆರ್ಟಿಫಿಷಿಯಲ್ ಕಾಲು ಹಾಕ್ಸ್ಕೊಳಕ್ಕೆ ಆಗದಿರೋರಿಗೆ, ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದೆ. ಅಂದರೆ ಕೃತಕವಾಗಿ ಕೈ ಅಥವಾ ಕಾಲು ಆ, ಕಳ್ಕೊಂಡಿರೋರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹೋಗಿ, ಆ, ಯಾರು ಈ ವಿಡಿಯೋ ಯಾರಿಗೂ ಶೇರ್ ಮಾಡಿ. ಅಂಥವ್ರಿಗೆ ಯಾರಾದರೂ ಇದ್ದರೆ, ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆದರೆ ನಮ್ಮ ಕಡೆಯಿಂದ ಒಂದು ಒಳ್ಳೇದಲ್ವಾ? ಸೊ ಇದೇ ಇವ ಜನವರಿ ತಿಂಗಳು, ಅಂದರೆ ಮೂರನೇ ತಾರೀಕಿಂದ ಒಂಬತ್ತನೇ ತಾರೀಕು ಒಳಗಡೆ, January two thousand twenty five. ಅಂದರೆ ಇವತ್ತು ಡಿಸೆಂಬರ್ ಈ ತಿಂಗಳು, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಸೊ ಡಿಸ್ January two thousand twenty five ಅಂದರೆ ಏಳು ದಿನ ಟೈಮ್ ಇರುತ್ತೆ. ಮೂರನೇ ತಾರೀಕಿಂದ ಒಂಬತ್ತನೇ ತಾರೀಕು ಏಳು ದಿನ ಟೈಮ್ ಇರುತ್ತೆ. ಸೊ ಯಾರು ಹೋಗ್ತಾರೆ ಅಂದರೆ, ಯಾರಾದರೂ ಇದ್ದರೆ ಅಥವಾ ಹೋಗಿ ಮಾಡ್ಕೊಳ್ಳಿ. ಉಚಿತವಾಗಿ ಉಚಿತವಾಗಿ ವಸತಿನೂ ಇರುತ್ತೆ. ಅಂದರೆ ನಿಮಗೆ ಅಲ್ಲಿ ಉಳ್ಕೊಳೋದಕ್ಕೆ ಊಟನೂ ಇರುತ್ತೆ, ವಸತಿನೂ ಇರುತ್ತೆ, ಓಕೆನಾ? ಯಾರು ಕೈ ಕಳ್ಕೊಂಡಿದ್ದಾರೋ ಹಾಗೂ ಬೃಹತ್ ಮುಂಗೈ ಬೃಹತ್ ಜೋಡಣೆ ಶಿಬಿರ, ಓಕೆನಾ? ಮತ್ತು ಅಡ್ರೆಸ್ ಎಲ್ಲಿದೆ ಅಂತ ಹೇಳ್ತೀನಿ. ಅಡ್ರೆಸ್ ಬಂದು ಗಣೇಶ್ ಬಾಗ್, ಶ್ರೀ ಎಸ್ ಎಸ್ ಬಿ ಎಸ್ ಜೈನ್ ಸಂಘ ಟ್ರಸ್ಟ್, ನಂಬರ್ ಭಗವಾನ್ ಮಹಾವೀರ್ ರಸ್ತೆ, ಇನ್ಫ್ಯಾಂಟ್ರಿ ರಸ್ತೆ, ಶಿವಾಜಿನಗರ, ಬೆಂಗಳೂರು ಒಂದು, ಶಿವಾಜಿನಗರ ಬಸ್ ನಿಲ್ದಾಣ ಹತ್ತಿರ. ಅಂದರೆ ಶಿವಾಜಿನಗರ ಬಸ್ ನಿಲ್ದಾಣ ಹತ್ತಿರ, ಇನ್ಫ್ಯಾಂಟ್ರಿ ರಸ್ತೆ, ಓಕೆನಾ? ಶಿವಾಜಿನಗರ ಬಸ್ ನಿ- ಬೆಂಗಳೂರಲ್ಲಿ ಶಿವಾಜಿನಗರ ಬಸ್ ಬಸ್ ಸ್ಟಾಪ್ ಹತ್ರ ಇನ್ಫ್ಯಾಂಟ್ರಿ ರಸ್ತೆಯಲ್ಲಿ ಈ ಟ್ರಸ್ಟ್ ಇದೆ. ಏನು ಆ, ಜೈನ್ ಸ- ಸಂಘ ಟ್ರಸ್ಟ್ ಅಂತ ಇದೆ. ಸೊ ಅಲ್ಲಿ ಇದನ್ನ ಮಾಡ್ತಾರೆ, ಓಕೆನಾ? ನಂಬರ್ ತಗೊಳ್ಳಿ, ನಮಗೆ ನಮ್ಮ ನಂಬರಿಂದ ಅನುಕೂಲ ಆಗುತ್ತೆ. ಜಿ ಆರ್ ವಸಂತ್ ಕುಮಾರ್ ಸರ್ ಅವ್ರದ್ದು ನಮ್ಮ ನಂಬರ್ ತಗೊಳ್ಳಿ. ಮಾರ್ಗದರ್ಶಕರು ಗೌತಮ್ ಚಂದ್ ನಾಯರ್ ಅವ್ರದ್ದು. ಮತ್ತು ಈ ಫೋನ್ ನಂಬರೆಲ್ಲ ತಗೊಳ್ಳಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಕಡೆಯಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆದರೆ ಒಳ್ಳೇದಲ್ವಾ? ಸೊ ಯಾರು ಪಾಪ ಬಡವ್ರು ಇರ್ತಾರಲ್ಲ, ಅವ್ರಿಗೆ ಆ- ಅದು ಸಹಾಯ ಪಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇದು ಇನ್ನೇನು ಉಚಿತವಾಗಿರುತ್ತೆ, ಯಾವುದೇ ರೀತಿ ಇಲ್ಲ, ಫೀಸ್ ಏನು ಚಾರ್ಜ್ ಮಾಡಲ್ಲ ಅನಿಸುತ್ತೆ. ಮತ್ತು ಡಾಕ್ಯುಮೆಂಟ್ ಮಾತ್ರ ಎರಡು, ಆ, ಇದು ಏನೋ ಆಧಾರ್ ಕಾರ್ಡ್ ಜೆರಾಕ್ಸು, ಆಧಾರ್ ಕಾರ್ಡ್ ಜೆರಾಕ್ಸು ಎರಡು ಕಾಪಿ ತೊಗೊಂಡೋಗಿ. ಅದೇ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ದಾರೆ, ಮತ್ತು ಇನ್ನೇನು ಕೇಳಿಲ್ಲ, ಓಕೆನಾ? ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಯಾರು ಪಾಪ ಕೈ ಕಾಲು ಕಳ್ಕೊಂಡಿರ್ತಾರೆ, ಅವ್ರಿಗೆ ಆರ್ಟಿಫಿಷಿಯಲ್ ಕಾ ಒಂದು ಕಾಲು ಹಾಕೋ ಥರ, ಕೈ ಹಾಕೋ ಥರ ಆಗುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್. ಎಲ್ಲ ವಿಡಿಯೋ ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಅಥವಾ ನಿಮ್ಗೆ ಯಾವುದಾದ್ರು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕಲ್ಲಿ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋದನ್ನ ಕಳ್ಕೊಳೋದೇನು ಇಲ್ಲವಲ್ಲ, ನಾಲ್ಕು ಜನ ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕೆ ಏನು. ಸೊ ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.